ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನನ್ನ ಪ್ರೀತಿಯ ಕನ್ನಡಿಗ Prince, welcome to Prince Loft YouTube channel. So okay, ನಿನ್ನೆ ನಾನು ಯಾವುದಪ್ಪ ಅಂತಂದರೆ ಮೊಟ್ಟೆ ಇಟ್ಟಿದ್ದ ಅಕ್ಕಿ, ಸೊ ಅದ್ರ ಬಗ್ಗೆ ಅಪ್ಡೇಟ್ ಕೊಟ್ಟಿದ್ದೆ. ಹಾಗೆ ಎಲ್ಲ ಹೇಳಿದ್ದೀನಿ, ನಂಗೇನು ಗೊತ್ತೋ ಎಲ್ಲ ಹೇಳಿದ್ದೀನಿ. ಮೊಟ್ಟೆ ಬಗ್ಗೆ ಆಗಿರ್ಬೋದು, ಅದು ಕಾವು ಕೊಟ್ಟು ಮರಿ ಮಾಡೋದ್ರ ಬಗ್ಗೆ ನಂಗೇನು ಗೊತ್ತಿಲ್ಲ ನಿಂಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಮತ್ತೆ ಏನಾದ್ರು ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ನಿಮ್ಗೆ ಪರ್ಸ್ನಲಾಗಿ ಏನಾದ್ರು ಕೇಳಬೇಕಂದ್ರೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಕೊಂಡು DM ಮಾಡಿ. ಸೊ ನನಗೆ ಮೆಸೇಜ್ ಬರುತ್ತೆ, ನಾನು ರಿಪ್ಲೈ ಮಾಡ್ತೀನಿ, ಓಕೆನಾ? ಸೊ ಹಾಗೆ ನಿನ್ನೆ ಮೊಟ್ಟೆ ಇಟ್ಟಿತ್ತು, ಒಂದು ದಿವಸ ಬಿಟ್ಕೊಂಡು ಮೊಟ್ಟೆ ಇಡುತ್ತೆ ಅಂತ ಹೇಳಿದ್ದೆ ನಿಮಗೆ. ಸೊ ನೋಡಿ, 2 ಮೊಟ್ಟೆ ಕೂಡ ಇಟ್ಟಿದೆ ಇವಾಗ. ಸೊ ಒಂದು ದಿವಸ ಟೈಮ್ ತೊಗೊಳುತ್ತೆ, ಓಕೆನಾ? ಬೆಳಗ್ಗೆ ಮೇ ಬಿ ನಾನು ಬಂದಾಗ ಕಾಣಿಸಿಲ್ಲ, ಇಲ್ಲ ಬೆಳಗ್ಗೆ ಇಟ್ಟಿದ್ದಿಲ್ಲ, ಇದು ಪಕ್ಕ ಮಧ್ಯಾಹ್ನ ಇಕ್ಕಿರೋ ಮೊಟ್ಟೆ, ಓಕೆನಾ? ಸೊ ಹಾಗೆ ಇನ್ನೊಂದು ಟೈಟಲ್ ತಮ್ಮನೆ ನೋಡಿರ್ತೀರಾ. ಸೊ ಹೊಸದು ಇನ್ನೊಂದು ಅಕ್ಕಿ ಆ್ಯಡ್ ಆಗೈತೆ, ಅಕ್ಕಿ ಹೆಂಗೈತೆ ಎಲ್ಲ ತೋರಿಸ್ತೀನಿ. ಮತ್ತು ಲಾಂಗ್ ಫಾರ್ಮೆಟ್ ವೀಡಿಯೋ ಕೇಳ್ತಾ ಇದ್ದೀರ ಎಲ್ಲರೂ ತುಂಬ ಜನ. ಮೋಸ್ಟ್ ಆಫ್ ಇರೋದಂದರೆ 7 to 10 minutes ಮಾಡಿ ಬ್ರೋ, ಜಾಸ್ತಿ ವೀಡಿಯೋನ ಎಕ್ಸ್ಪ್ಯಾಂಡ್ ಮಾಡಿ ಎಕ್ಸ್ಪ್ಯಾಂಡ್ ಮಾಡಿ ಅಂತ ಕೇಳ್ತಾ ಇದ್ದೀರಾ. ಸೊ ಎಕ್ಸ್ಪ್ಯಾಂಡ್ ಮಾಡಿ ಮಾಡೋ ಥರ ಇದ್ದರೆ ವೀಡಿಯೋನ ಮಾಡ್ತೀನಿ, ಓಕೆನಾ? ಸೊ ತಲೆ ಕೆಡ್ಸ್ಕೊಬೇಡ್ರಿ. ಜಾಸ್ತಿ ಲಾಂಗ್ ಬೇಕು ಅಂತಂದರೆ ಎಕ್ಸ್ಪ್ಯಾಂಡ್ ಮಾಡೋ ವೀಡಿಯೋಗಳಿರ್ತಾವಲ್ವ, ಸೊ ಅಂಥ ವೀಡಿಯೋಗೆ ನಾನು ಲಾಂಗ್ ಲೆಂತ್ ವೀಡಿಯೋನೇ ಕೊಡ್ತೀನಿ. ಬಟ್ ಈ ಥರ ಚಿಕ್ಕ ಚಿಕ್ಕದೇನೋ ಅಪ್ಡೇಟ್ ಕೊಡಬೇಕು, ಅಥವಾ ಚಿಕ್ಕ ಚಿಕ್ಕದೇನೋ ಇನ್ಫಾರ್ಮೇಷನ್ ಬಗ್ಗೆ ಮಾತಾಡಬೇಕು, ಅಥವಾ ಏನಾರು ಅಕ್ಕಿ ತೋರಿಸ್ಬೇಕು, ಆ ಥರ ಈ ಥರ ಏನಾನ ಇದ್ದರೆ ನಾನು ನಿಮಗೆ ಶಾರ್ಟ್ ಫಾರ್ಮೇಟಲ್ಲೇ ಮಾಡೋದು, ಓಕೆನಾ? So don't worry, long format video ಬರುತ್ತೆ ಆದಷ್ಟು ಬೇಗ. ಸೊ ಹಾಗೆ ಗೂಡು ಕೂಡ ಕ್ಲೀನ್ ಮಾಡಬೇಕಿತ್ತು, ಮೊನ್ನೆಯಿಂದ ಕ್ಲೀನ್ ಮಾಡಿದ್ದೀನಿ ನೋಡಿ, ಇವಾಗ ಫುಲ್ಲು ನೀಟಾಗಿ ಕ್ಲೀನ್ ಮಾಡಿ ಇಕ್ಕಿದ್ದೀನಿ. ಹಾಗೆ ನಿನ್ನೆ ಆ್ಯಮ್ಸ್ಟರ್ಸ್ನ ತೋರಿಸಿದ್ವಿ ನಮ್ಮದು. ಸೊ ಆ್ಯಮ್ಸ್ಟರ್ಸ್ ಬಗ್ಗೆ ವೀಡಿಯೋ ಮಾಡಿ ಅಂತಿದ್ರಿ. ಸೊ ಆ್ಯಮ್ಸ್ಟರ್ಸು ತೋರಿಸ್ತೀನಿ ಬನ್ನಿ ನಿಮಗೆ. ಆ್ಯಮ್ಸ್ಟರ್ಸ್ ಎಲ್ಲಿ ಇಕ್ಕಿದ್ದೀವಿ ಗೊತ್ತಾ? ಇಲ್ಲಿ ಇಕ್ಕಿದ್ವಿ, ಬಟ್ ಮಳೆ ಬೀಳುತ್ತೆ ಅಂತ ಗೊತ್ತಾಯ್ತು ನಮಗೆ. ಸೊ ಅದಕ್ಕೋಸ್ಕರ ಎತ್ಕೊಬಂದು ಇಲ್ಲಿ ಇಕ್ಕಿದ್ವಿ ಸೈಡಲ್ಲಿ. ನೋಡಿ ತೋರಿಸ್ತೀನಿ ಹೆಂಗಿದಾವಂತ. ಬಾಬಾ ನೋಡ್ರಿ ಹೆಂಗಿದಾವ ಎಲ್ಲ ದುಡಿ ಇವೇನಾನ ಮಾಡ್ತಾಯಿದಾವಪ್ಪ. ಅಯ್ಯಯ್ಯೋ, ಜಿಮ್ನಾಸ್ಟಿಕ್ ಎಲ್ಲ ಮಾಡ್ತಾಯಿದ್ದಾವೆ ನಮ್ಮ ಹ್ಯಾಮ್ಸ್ಟರ್ಗಳು. ಸೊ ಇದು ಬಂದ್ಬಿಟ್ಟು ಏನಂತಂದರೆ, ಇದು ಮತ್ತು ಇಲ್ಲೈತೆ ನೋಡ್ರಿ, ಇದು ಒಂದು ಸೇಮ್ ಬ್ರೀಡು, ಇದು ಸಿಂಗಲ್ ಐತಲ್ವಾ? ಸೊ ಇದು ಒಂದು ಬೇರೆ ಬ್ರೀಡು. ಇದು ಬಂದ್ಬಿಟ್ಟು ನಮ್ಮ ಮನೇಲಿ ಇದ್ದಿದ್ದು, ಇದು ಮತ್ತು ಇಲ್ಲೊಂದು ನೋಡ್ರಿ ಇಲ್ಲಿ, ಇದೆರಡು ಬಂದ್ಬಿಟ್ಟು ನಮ್ಮ ಮನೇಲಿ ಇದ್ದಿದ್ದು. ಇದು ಸಪ್ರೇಟ್ ಇಲ್ಲೇ ಪ್ರಜೋರ್ ಮನೇಲಿ ಇತ್ತು, ಇಲ್ಲೇ ಇದ್ದಿದ್ದು. ಸೊ ಅದ್ರದ್ದು ಫೀಮೇಲ್ ಸತ್ತೋಗೈತೆ, ಫೀಮೇಲು ಮೇಲೆ ಸತ್ತೋಗೈತೆ. ಹಾಂ, ಇದು ಮೇಲು ಹಂಗಂದರೆ ಫೀಮೇಲ್ ಸತ್ತೋಗೈತೆ. ಬಟ್ ಇದ್ರದ್ದು ಫರ್ರೆಲ್ಲ ಮಸ್ತಾಗೈತೆ ಅಂದ್ಕೊಳ್ಳಿ, ಆದರೆ ಬಟ್ ಅದ್ರದ್ದು ನಾರ್ಮಲ್ ಥರ ಐತೆ, ಅದೇ ಕಲರ್ಫುಲ್ಲು. ಇದ್ರ ಫರೆಲ್ಲ ಜಾಸ್ತಿ ಬರುತ್ತೆ ಸ್ವಲ್ಪ. ಇದು ಸಿರಿಯನ್ ಹ್ಯಾಮ್ಸ್ಟರ್ ಇರಬೇಕು, ಮೋಸ್ಟ್ಲಿ ಸಿರಿಯನ್ ಏನೋ ಇರಬೇಕು. ಯಾರಿಗಾನ ಗೊತ್ತಿದ್ರೆ ಕಮೆಂಟ್ ಹಾಕಿ. ಸೊ ಇದಿಷ್ಟು ನಮ್ಮ ಹ್ಯಾಮ್ಸ್ಟರ್ ಸೆಟಪ್ಪು. ನೋಡಬೇಕು ಮುಂದೆ ದಿವಸಗಳಲ್ಲಿ ಇದನ್ನ ದೊಡ್ಡದಾಗಿ ಮಾಡಿಸ್ಬೇಕು ಅಂತ ಪ್ಲ್ಯಾನ್ ಹಾಕಿದ್ದೀವಿ. ಅದಕ್ಕಿಂತ ಮುಂಚೆ ಸೇಲ್ ಮಾಡ್ತೀವೋ ಅಥವಾ ಏನು ಮಾಡ್ತೀವೋ ಗೊತ್ತಿಲ್ಲ. ಬಟ್ ಈ ಕಂಪ್ಲೀಟ್ ಸೆಟಪ್ ಐತೆ ಗೈಸ್ ನಮ್ಮ ಹತ್ರ. ಒಂದು 3ರಿಂದ 4 ಹ್ಯಾಮ್ಸ್ಟರ್ ಆರಾಮಾಗಿ ಸ್ಟೇ ಮಾಡ್ಬೋದು ಇದರಲ್ಲಿ. ಅಷ್ಟು ಒಂದು ಕಂಪ್ಲೀಟ್ ಸೆಟಪ್ ಐತೆ ನಮ್ಮ ಹತ್ರ. ಆಲ್ರೆಡಿ ಕೆಳಗಡೆ ಉದುರಿಸ್ಬಿಟ್ಟಿದ್ದಾವೆ ಗಲೀಜೆಲ್ಲ. ಏ ನನ್ನ ಮಕ್ಕಳು ಅಪ್ಪ ಸ್ವಾಮಿ, ಹೆವಿ ಗಲೀಜು ಮಾಡಿಕೊಂಡು, ಗಲೀಜು ಮಾಡಲ್ಲ ಜಾಸ್ತಿ, ಬಟ್ ಹೆವಿ ಇದನ್ನ ಮಾಡ್ತವೆ, ವೇಸ್ಟ್ ಮಾಡ್ತವೆ. ನೋಡಿ ಫುಡ್ಡೆಲ್ಲ ಹಂಗೆ ಬಿದ್ದೈತೆ, ಹಂಗೆ ಇದೆ ಒಟ್ಟಿನಲ್ಲಿ. ಗ್ರೀನ್ ವೆಜಿಟೇಬಲ್ಸ್ ಎಲ್ಲ ಹಾಕ್ಬೋದು ಇದಕ್ಕೆ. ಗ್ರೀನ್ ವೆಜಿಟೇಬಲ್ಸು, ಸೊಪ್ಪುಗಳು, ಸದೆ ಏನನ್ನ ಹಾಕಿ ತಿನ್ಕೊಂಡಿರ್ತಾವೆ ಆರಾಮಾಗಿ. ನೋಡಿ ಆ ಥರ ಪೈಪಲ್ಲಿ ಮೇಲೆ ಹೋಗೋದು, ಇಲ್ಲಿ ಬಂದು ತಿಟ್ಟೆ ಕೆಲಸಗಳು ಮಾಡೋದು, ಇದೇ ಮಾಡ್ಕೊಂಡಿರ್ತಾವಂತೆ. ಮತ್ತು ಇಲ್ಲೊಂದು ವಾಟರ್ ಫೀಡರ್ ಇಕ್ಕಿದ್ದೀವಿ. ಸೊ ಅದರಲ್ಲಿ ಯಾವಾಗ ಬೇಕು ನೀರು ಆವಾಗ ನೀರನ್ನ ಕುಡ್ಕೊತವೆ. ಬಟ್ ಇವಾಗ ನಾನು ನೋಡೋ ಥರ ನೀರು ಕಂಪ್ಲೀಟ್ ಖಾಲಿ ಆಗಿಬಿಟ್ಟೈತೆ, ನೀರು ಫುಲ್ ಖಾಲಿ ಆಗಿಬಿಟ್ಟೈತೆ. ಪವನ, ನೀರು ಫುಲ್ ಖಾಲಿ ಆಗಿಬಿಟ್ಟೈತೆ.
ಏಯ್ ಪವನ್, ಹ್ಯಾಮ್ಸ್ಟರ್ ನೀರು ಫುಲ್ ಖಾಲಿ ಆಗಿಬಿಟ್ಟೈತೆ. ಸ್ವಲ್ಪ ಹಾಕಿದ್ದ ಹ್ಯಾಮ್ಸ್ಟರ್ ನೀರು. ಓಕೆ, ನೀರು ಕುಡ್ಕೊಂಡ್ಬಿಟ್ಟಿದ್ದಾವೆ, ನೀರು ರಿಫಿಲ್ ಮಾಡೋಣ. ಸೊ ಇವಾಗ ಏನಪ್ಪ ಅಂತಂದರೆ ನಿಮ್ಗೊಂದು ಹೊಸ ಅಕ್ಕಿ ತಂದಿದ್ದೀವಲ್ಲ, ಹೊಸ ಅಕ್ಕಿನ ತೋರಿಸ್ಕೊಡ್ತೀನಿ ಬನ್ನಿ. ಹೆಂಗೈತೆ ಅಂತ ಅಕ್ಕಿ ಕಲೆ ಕಮೆಂಟ್ ಮಾಡಿ. ಕಾಸಿಗೆ ತಂದಿಲ್ಲ ಏನು, ಹಂಗೆ ಹಂಗೆ ಕೊಟ್ಟಿರೋ ಅಕ್ಕಿ ಎತ್ಕೊಂಡ್ಬಂದಿದ್ದೀನಿ. ಸೊ ಇದಕ್ಕೆ ಯಾವ ಜೊತೆ ಮಾಡಬೇಕು ಅಂತ ಹೇಳಿ ನೋಡೋಣ. ಸೊ ನನ್ನ ಹತ್ರ ಒಂದು ಆಲ್ರೆಡಿ ಬ್ಲ್ಯಾಕ್ ಐಸ್ ತಾರ ಐತೆ. ಸೊ ಅದನ್ನು ಜೊತೆ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಯಾಕಂದರೆ ತಾರ ಪಟ್ಟಗಳು ತರ್ಸೋಣ, ಯಾಕಂದರೆ ಆ ತಾರಾಗೂ ಸ್ವಲ್ಪ ಬಾಜಿ ಮಸ್ತಾಗೈತೆ. ಆ ತಾರಾಗೆ ಬಾಜಿ ಮೀಡಿಯಮ್, ಅದಕ್ಕೆ ಇದಕ್ಕೆ ಬಾಜಿ ಸ್ವಲ್ಪ ಮಸ್ತಾಗೈತೆ. ಸೊ ನಾನು ತೋರಿಸ್ಕೊಡ್ತೀನಿ ಬನ್ನಿ ಹೆಂಗೈತೆ ಅಂತ ಅಕ್ಕಿ. ಓಕೆ, ಸೊ ಗೈಸ್ ಇದೇ ತಾರ, ಇದು ಫೀಮೇಲು ನೋಡಿ ಫ್ರೆಂಡ್ಸ್. ಎಲ್ಲ ರೆಕ್ಕೆ ಫುಲ್ಲು ಇತ್ತು, ಎಲ್ಲ ಇದೆಲ್ಲ ರೆಕ್ಕೆಗಳೆಲ್ಲ ತಿರಿಗಳೆಲ್ಲ ನಿನ್ನೆ ಹೊಡೆದಿರೋದು. ರೆಕ್ಕೆ ಫುಲ್ ಇತ್ತು, ಬ್ರೀಡಿಂಗ್ ಅಂದ್ಬಿಟ್ಟು ತಂದಿರೋದು. ಬಿಟ್ಕೊಳ್ಳೋಕ್ಕೂ ಒಳ್ಳೆ ಅಕ್ಕಿನೇ ಇದು, ಬಟ್ ನಾನು ಬ್ರೀಡಿಂಗ್ ಅಂತ ತಂದಿದ್ದೀನಿ. ಹೆಂಗೆ ಸರ್ ಸ್ಟ್ರೈಟ್ ಐತೆ, ಹಿಂಗಿರ್ಬೇಕು ಗೈಸ್. ವಿಂಗ್ ಕ್ವಾಲಿಟಿ ನೋಡ್ಕೊಳ್ಳಿ, ಈ ಸೈಡು ನೋಡ್ಕೊಳ್ಳಿ ಬೇಕಂದ್ರೆ ವಿಂಗ್ ಕ್ವಾಲಿಟಿ ಹಿಂಗಿರ್ಬೇಕು ನೋಡ್ಕೊಳ್ಳಿ. ಹಿಂಗೆ ಹೇಳ್ದು ಹಿಂಗೆ ಬಿಟ್ಟರೆ ಒಳ್ಳೆ ರಬ್ಬರ್ ಬ್ಯಾಂಡ್ ಥರ ಹಿಂಗೆ ಹೋಗ್ಬೇಕು, ಹಿಂಗೆ ವಾಪಸ್ ನೋಡಿ ಹೋಗ್ಬೇಕು. ಟೈಲ್ ನೋಡಿ, ಅಯ್ಯಯ್ಯೋ ಟೈಲು ಕಣ್ಣು ತೋರಿಸ್ತೀನಿ ಬನ್ನಿ. ಹಾಗೆ ವೈಟ್ ಐಸು ನಿಮ್ಮ ತಾರದಲ್ಲಿ ಬ್ಲ್ಯಾಕ್ ಐಸ್ ಸ್ವಲ್ಪ ಜಾಸ್ತಿ ಕಾಣಿಸ್ಕೊಂಡು ವೈಟ್ ಐಸ್ ಕಮ್ಮಿ. ನನ್ನ ಹತ್ರ ಮುಂಚೆನೂ ವೈಟ್ ಐಸ್ ಇತ್ತು, ಇವಾಗೂ ಒಂದು ವೈಟ್ ಐಸ್ ಐತೆ. ಶಾರ್ಟ್ ಬೀಕಲ್ ಐತೆ ಅಕ್ಕಿ, ಜಾಸ್ತಿ ಈ ಕಡೆ ಜಾಸ್ತಿ ದೊಡ್ಡ ಬೀಕು ಅಲ್ಲ, ಜಾಸ್ತಿ ಶಾರ್ಟ್ ಅಲ್ಲ, ಮೀಡಿಯಮ್ ಬೀಕಲ್ ಐತೆ. ಕಣ್ಣು ನೋಡಿ. ಎಲ್ಲ ನೋಡಿದ್ದೀರಾ ಅಕ್ಕಿ ನನಗೆ ಸ್ಟ್ರಕ್ಚರ್ ಒಂದ್ಸರಿ ನೋಡ್ಕೊಂಬಿಡ್ರಿ ಹೆಂಗೈತೆ ಅಂತ. ಈ ಏನು ಒಳ್ಳೆ ರೇಸ್ ಕುದುರೆ ಥರ ಓಡ್ತಾನೆ ಇರ್ತೈತಪ್ಪ ಇದಂತೂ. ನೋಡಿ, 2 ನಿಮಿಷ ನಿಂತ್ಕೊಂಡು ಅಯ್ಯಯ್ಯೋ ಹಂಗೆ ನಕ್ಕ ಮಸ್ತಾಗಿ ಓಡಾಡ್ತೈತೆ ಅಂದ್ಕೊಳ್ಳಿ. ಸೊ ನೋಡಿದ್ರಲ್ವ ಫೀಮೇಲ್ ಹೆಂಗೈತೆ ಅಂದ್ಬಿಟ್ಟು, ಇದೇ ಫೀಮೇಲು. ಇದಕ್ಕೆ ನನ್ನ ತಾರ ಮೇಲಿತ್ತಲ್ವ ಗಂಡು, ಸೊ ಆ ಗಂಡಿಗೆ ಜೊತೆ ಹಾಕೋಣ ಅಂತ ನಾನು ಆಲ್ರೆಡಿ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಪಟ್ಟ ಹೆಂಗೆ ಬರುತ್ತೋ ನೋಡೋಣ ಸೆಕೆಂಡ್ರಿ, ಬಟ್ ಅದಕ್ಕೆ ಡಿಸೈಡ್ ಮಾಡಿದ್ದೀನಿ ಹಾಕೊಳ್ಳೋಣ ಅಂತ. ನೋಡೋಣ, ನಿಮ್ಮ ಹತ್ರ ಯಾವ್ದಾನ ಆಪ್ಷನ್ ಇದ್ದರೆ ನನಗೊಂದು ಕಮೆಂಟ್ ಹಾಕಿ. ಮೇ ಬಿ ಹೈಪ್ ಆಪ್ಷನ್ ಬರ್ತಾಯಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಹೈಪ್ ಆಪ್ಷನ್ ನಿಮ್ಗೆ ಕಾಣಿಸಿದ್ರೆ ಹೈಪ್ ಹೊಡೆದ್ಬಿಟ್ರಿ. ವೀಡಿಯೋ ಇಷ್ಟ ಆಗಿಲ್ಲ ಲೈಕ್ ಮಾಡಿ ಗೈಸ್. ಲೈಕ್ ಮಾಡೋದ್ರಿಂದ ಯಾರಿಗೂ ಏನು ಲಾಸ್ ಇಲ್ಲ, ಬಟ್ ನಮಗೊಂದು ಸ್ವಲ್ಪ ಲಾಭ, ಓಕೆನಾ. ಲೈಕ್ ಮಾಡೋದ್ರಿಂದ ಕಾಸೇನು ಬರೋಲ್ಲ ನನಗೆ, ಬಟ್ ಲೈಕ್ ಮಾಡೋದ್ರಿಂದ ನಮ್ಮ ಚಾನಲ್ ಸ್ವಲ್ಪ ಪ್ರಮೋಟ್ ಆಗುತ್ತೆ, ಇನ್ನೂ ಸ್ವಲ್ಪ ಜಾಸ್ತಿ ಬೇಗ ಗ್ರೋ ಆಗೋಕ್ಕೆ ಹೆಲ್ಪ್ ಆಗುತ್ತೆ. 1 2 3 4 ಆಯಿತು ಅಕ್ಕಿಗಳು, ಇನ್ನೂ ಆದಷ್ಟು ಬೇಗ ಆ್ಯಡ್ ಆಗುತ್ತೆ, ಆ್ಯಡ್ ಆಗ್ತಾನೆ ಹೋಗುತ್ತೆ. ಇನ್ನು ಗೂಡುಗಳು ಆ್ಯಡ್ ಆಗುತ್ತೆ, ಇನ್ನು ಅಕ್ಕಿಗಳು ಆ್ಯಡ್ ಆಗುತ್ತೆ. ತುಂಬ ಇದೆ, ತುಂಬ ಇದೆ, ನೋಡೋಕೆ ಬೆಜ್ಜಾನ್ ಐತೆ. ಎಲ್ಲದು 1 by 1 1 by 1 1 by 1 ನೋಡ್ಕೊಂಡು ಹೋಗ್ತೀರಾ. ಆದಷ್ಟು ಬೇಗ ನಮ್ಮ ಗೂಡಲ್ಲಿ 2 ಪಟ್ಟಾಗಳು ಬೇರೆ ಬರುತ್ತೆ. ಆ ಪಟ್ಟಾಗಳ ಆಟ ನೋಡೋಂತ ಇನ್ನೂ ಕಳೆದೋಗ್ತೀರಾ ಅಂದ್ಕೊಳ್ಳಿ. ಸೀರಿಯಸ್ ಆಗಿ ಅದು ಎರಡು, ಈ ಎರಡು ಐತಲ್ಲ ಜೊತೆ, ಆ ಜೊತೆ ಮೇಲೆ ನನಗೆ ಅಷ್ಟು ಓಪ್ ಐತೆ. ಆ ಪಟ್ಟಾಗಳ ಆಟ ನೋಡಿ, ಆ ಪಟ್ಟಾಗಳು ಬರೋ ಹುಟ್ಟು ನೋಡಿ ನೀವೇ ಕಳೆದೋಗ್ತೀರಾ, ಅಷ್ಟು ಮಸ್ತಾಗಿ ಬರುತ್ತೆ ನೋಡ್ಕೊಳ್ಳಿ ಬೇಕಂದರೆ ಪಟ್ಟ.
ಸೊ ಅದನ್ನ ಇಲ್ಲೇ ಬಿಟ್ಬಿಟ್ಟು ಪಟ್ಟ ಹೆಂಗನ ಬರಲಿ, ಇಕ್ಕೊಳ್ಳೋ ಥರ ಬಂದ್ರೂ ಪಟ್ಟ ನಾನು ರೆಕ್ಕೆ ಹೊಡಿದಿರ ಮಸ್ತಾಗಿ ಆರಿಸ್ಬಿಟ್ಟೆ. ಆಮೇಲೆ ನಮ್ಮ ಕೈಲಿ ಉಳ್ಕೊಂಡ್ರೆ ಪಟ್ಟ ನನಗೆ ಇಕ್ಕೊತೀನಿ. ಮತ್ತು ಇನ್ನೊಂದೇನಂತಂದರೆ ಈ ಸ್ಪಾಟಲ್ಲಿ ನಾವು ಅಷ್ಟೊಂದು ಹಕ್ಕಿಗಳನ್ನ ಕಳ್ಕೊಂಡಿಲ್ಲ, ಪಟ್ಟಗಳಾಗಿರ್ಬೋದು ಯಾವುದೇ ಆಗಿರ್ಬೋದು, ಜಾಸ್ತಿ ನಾವು ಹಕ್ಕಿಗಳು ಕಳ್ಕೊಂಡಿಲ್ಲ ಈ ಸ್ಪಾಟಲ್ಲಿ. ಸೊ ಅದು ಒಂದು ಓಪ್ ಅಂದ್ಕೊಳ್ಳಿ ನನಗೆ, ಇಲ್ಲಿ ಹಕ್ಕಿಗಳು ಜಾಸ್ತಿ ಸತ್ತೋಗಲ್ಲ, ಆ ಥರ ಎಲ್ಲ ಆಗಲ್ಲ. ಅಯ್ಯೋ ಇದು ನೋಡಿರಿ, ಇವತ್ತು ಬಂದೈತೆ, ಡೈಲಿ ಬರುತ್ತೆ ಗೈಸ್. 4 ಗಂಟೆ ಟೈಮ್ ಆಗಿಬಿಟ್ರೆ ಸಾಕು, ಪಟ್ ಅಂತ ಹೊಡ್ ಬಂದ್ಬಿಡುತ್ತೆ. ಸೊ ಓಕೆನಾ? ಅಕ್ಕಿ ನೋಡಿದರೆ ಅಕ್ಕಿ ಹೆಂಗೈತೆ ಅಂತ ಕಮೆಂಟ್ ಹಾಕಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 72Kಗೆ ಇನ್ನೊಂದು 400-500 ಸಬ್ಸ್ಕ್ರೈಬರ್ಸ್ ಬೇಕು. ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care guys, bye.